ಬನ್ನಿ. ಓಕೆನಾ?
ಕೊಡಿ ಸರ್, ಕೊಡಿ ಸರ್, ಕೊಡಿ ಸರ್, ಕೊಡಿ ಸರ್, ಕೊಡಿ ಸರ್, ಆರಾಮ್
ಚೆನ್ನಾಗಿದ್ದೀರಾ?
ಬರ್ತೀಯಲ್ಲ, ಕೆಳಗಿಲ್ಲ ಸೈಲೆನ್ಸ್.
ಓಕೆನಾ ರೆಡಿನಾ ಮೇಡಮ್? ಹೇಳಿ, ಇವತ್ತು ಎಂಟನೇ ಶಾಖೆ ಉದ್ಘಾಟನೆ ಆಯ್ತು, ನೀವು ಸಹ ಬಂದಿದ್ರಿ.
ಹೌದು ಸರ್.
ಏನು ಹೇಳ್ತೀರಿ ಮೇಡಮ್ ಅಂತ?
ತುಂಬ ತುಂಬ ಖುಷಿ ಆಗುತ್ತೆ. ಇವತ್ತು ನಾನು ಎಂಟನೇ ಅಂಗಡಿಗೆ ಬರ್ತಾ ಇದ್ದೀನಿ, ಸಾಯಿ ಗೋಲ್ಡ್ ಪ್ಯಾಲೇಸ್ ಅವ್ರದ್ದು. ತುಂಬ ಚೆನ್ನಾಗಿದೆ. ಇವಾಗ ಫಸ್ಟ್ ಫ್ಲೋರ್ ನೋಡ್ಕೊಂಡು ಬಂದು ಬಂದಿದ್ದೀವಿ, ಸೆಕೆಂಡ್ ಫ್ಲೋರಲ್ಲಿ ಇದ್ದೀವಿ. ಐ ಇಲ್ಲಿ ಸಿಲ್ವರ್ ಇರೋದು. So I am looking forward to exploring it. ಕೆಳಗಡೆ ಡೈಮಂಡ್ಸ್ ಮತ್ತು ಗೋಲ್ಡ್ನ ನೋಡಿದ್ವಿ, ತುಂಬ ತುಂಬ ಚೆನ್ನಾಗಿದೆ. ಆ್ಯಂಡ್ I know ಆ ರೇಟ್ಸು ಡೈಮಂಡು ಸಿಲ್ ಇದು ಗೋಲ್ಡ್ ಸಿಲ್ವರ್ದು it's growing growing growing, ತುಂಬ ಗ್ರೋ ಆಗ್ತಿದೆ. ಆ, ಇಲ್ಲಿ ನೋಡಿರೋ ಪೀಸಸ್ ಎಲ್ಲ ತುಂಬ ಚೆನ್ನಾಗಿದೆ. ಇಯರಿಂಗ್ಸ್ ಇರ್ಬೋದು, ನೆಕ್ಲೆಸಸ್ ಇರ್ಬೋದು, ಇಲ್ಲಿ ಬೆಳ್ಳಿದೆಲ್ಲ ಆ, ದೀಪಗಳಿದೆ. So I'm looking forward to exploring it. All the best sir.
Thank you.
ಒಳ್ಳೇದಾಗಲಿ. It's beautiful store, ಎಂಟನೇ ಸ್ಟೋರು, ತುಂಬ ಒಳ್ಳೇದಾಗಲಿ. I hope your business grows to many many more stores all across Karnataka. All the best.
Almost ಹೆಣ್ಮಕ್ಳಿಗೆ ಗೋಲ್ಡ್ ಅಂದ್ರೆ ತುಂಬಾ ಇಷ್ಟ.
ಹಾಂ, ಸಿಕ್ಕಾಪಟ್ಟೆ ಇಷ್ಟ.
ನಿಮ್ಗೆ ಹೆಂಗೆ?
ಬಟ್ ನಾನು ಆ್ಯಕ್ಟ್ರೆಸ್ ಅಲ್ಲ, ಸೊ ತುಂಬ ಇದು ಆಪ್ಷನ್ಸ್ ಇರುತ್ತೆ. ಮತ್ತು ನಮಗೆ ಕಾಸ್ಟ್ಯೂಮು ಗೆಟಪ್ಸಲ್ಲಿ ಕಾಂತಾರ ಸಿನಿಮಾದಲ್ಲೂ ತುಂಬ ಆಪ್ಷನ್ಸ್ ಇತ್ತು, ಅದು ಚೆನ್ನಾಗಿತ್ತು. I get to explore it.
ಯಾವ ಥರ ನಿಮ್ಗೆ Antique ಇಷ್ಟನಾ ಅಥವಾ ಯಾವ ಥರ ಈ ಟ್ರೆಂಡಿ?
ಎಲ್ಲ ಇಷ್ಟ, ಆ್ಯಂಟಿಕ್ಕು ಇಷ್ಟ.
ಯಾಕೆ ಬಂಗಾರ ಬರೋದು ದುಬಾರಿ ಆಗಿದೆ ಮೇಡಮ್, ಬಂಗಾರ ಜಾಸ್ತಿ ಆಗಿದೆ ರೇಟು ಅಂತ.
ಹಾಗೆ ಸರಿ, ಹೌದೌದು, ರೇಟ್ ಜಾಸ್ತಿ ಆಗಿದೆ, ಬಟ್ ಆಪ್ಷನ್ಸು ತುಂಬ ಚೆನ್ನಾಗಿದೆ. So it's very beautiful to explore. ನನಗೆ ಎಲ್ಲ ಇಷ್ಟ, ಟ್ರೆಡಿಷನಲು ಇಷ್ಟ, ಮಾಡರ್ನ್ ಪ್ಯಾಟರ್ನ್ಸು ಇಷ್ಟ, ಬಂಗಾರ ಅಂದರೆ ಇಷ್ಟ ಅಷ್ಟೆ.
ಪರ್ಟಿಕ್ಯುಲರ್ ಜ್ಯುವೆಲ್ರಿ ಜುಮ್ಕಾ ಇಷ್ಟನಾ, ನೆಕ್ಲೆಸ್ ಇಷ್ಟನಾ, ಬ್ಯಾಂಗಲ್ ಇಷ್ಟನಾ?
ಜುಮ್ಕಾ ಜುಮ್ಕಾ ಮತ್ತು ರಿಂಗ್ಸು ಸಿಕ್ಕಾಪಟ್ಟೆ ಇಷ್ಟ.
ತಾವೇನಾದ್ರೂ ಇಲ್ಲಿ ಖರೀದಿ ಮಾಡ್ಬೇಕು ಅಂದ್ಕೊಂಡಿದ್ದೀರಾ ಮೇಡಮ್?
ಏನಂದ್ರೆ ಖರೀದಿನ?
ಖರೀದಿ ಮಾಡ್ಬೇಕು ಅಂದ್ಕೊಂಡಿದ್ದೀರಾ?
ಬಂಗಾರ ಏನಾದ್ರು
ಖಂಡಿತವಾಗ್ಲು.
ಮಾಡ್ತಿದ್ದೀರಾ ಏನಾದರೂ ತಮ್ಗೆ ಇಷ್ಟ?
ಇವತ್ತಿಗ ಇವತ್ತಲ್ಲ, ಸ್ವಲ್ಪ ಆರಾಮಾಗಿ ಆಮೇಲೆ ಬಂದ್ಬಿಟ್ಟು ಮಾಡ್ತೀನಿ.
ಹಾಂ.
ಇವತ್ತು ಬರೀ ವಿಂಡೋ ಶಾಪಿಂಗ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಟೈಮ್ ಬಂದಾಗ ಖಂಡಿತವಾಗ್ಲೂ ತಗೋತೀನಿ.
ಶರವಣ ಅವರು ಯಾವಾಗ್ಲೂ ಬಂಗಾರ ಬಹುಭಾರ ಅಂತ ಹೇಳ್ತಾ ಇರ್ತಾರೆ, ಅವ್ರ ಡೈಲಾಗ್ ಇದು.
ಹಾಂ ಹಾಂ,
ಸೊ ನಿಮ್ಮ ಅಭಿಪ್ರಾಯ ಏನು?
it's very good dialogue. <laughs>
Okay sir, ಇಲ್ಲೇ ಮಾತಾಡ್ತೀನಿ.